ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9 at Kannada tarot card ರೀಡಿಂಗಿಗೆ welcome. ಇವತ್ತಿನ ರೀಡಿಂಗ್ ಯಾವ್ದಪ್ಪ ಅಂದ್ರೆ, ನಿಮ್ಮ ಪ್ರೀತಿಯ ಸದ್ಯದ ಪರಿಸ್ಥಿತಿ ಏನಿದೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಅಂದ್ರೆ ಈ ಸದ್ಯಕ್ಕೆ ನಿಮ್ಮ ಪ್ರೀತಿಯಲ್ಲಿ ಯಾವ ರೀತಿಯ ಕೆಲವು ಮೂಮೆಂಟ್ಸ್ಗಳಾಗ್ತಾ ಇದೆ, ಸದ್ಯದ ಪರಿಸ್ಥಿತಿ ಏನಿದೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮ್ಗೆ ರಿಸೋನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದು. ಓಕೆ, ಸೊ ರೀಡಿಂಗ್ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your options. ನಿಮ್ಮ ಆಪ್ಷನ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಸೊ ಸ್ಕ್ರೀನ್ ಮೇಲೆ ಎರಡು ಫ್ಲವರ್ ಇರುವಂತಹದ್ದು ಇಮೇಜ್ ಇದೆ ಅಲ್ವಾ? ಸೊ ಆರೆಂಜ್ ಕಲರ್ ಇರುವಂತಹ ಫ್ಲವರ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ 1, ಬ್ಲೂ ಕಲರ್ ಇರುವಂತಹ ಫ್ಲವರ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಕಲರಿನ ಫ್ಲವರ್ ತುಂಬಾ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಆ ಕಲರಿನ ಫ್ಲವರ್ ಅನ್ನ ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಪ್ರೀತಿಯ ಸದ್ಯದ ಪರಿಸ್ಥಿತಿ ಏನಿದೆ ಅನ್ನೋದನ್ನ ತಿಳ್ಕೋಬಹುದು. ಓಕೆ, ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲಿನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಆ ಪೈಲಿನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದು. ರೀಡಿಂಗ್ ಅನ್ನ ಶುರು ಮಾಡೋಣ. Okay, let start. Okay, so pile number 1 ಯಾರೆಲ್ಲ ಸೆಲೆಕ್ಟ್ ಅನ್ನ ಮಾಡ್ಕೊಂಡಿದ್ದೀರೋ ಅವರಿಗೆ ಈ ರೀಡಿಂಗ್ ಆಗಿರತ್ತೆ. ಸದ್ಯಕ್ಕೆ ನಿಮ್ಮ ಪ್ರೀತಿಯ ಪರಿಸ್ಥಿತಿಗಳು ಹೇಗಿದೆ ಅನ್ನೋದಾದ್ರೆ ಕಂಟ್ರೋಲ್ಡ್ ಇಶ್ಯೂಸಿನಿಂದ ಇದೆ. ಅಂದ್ರೆ ಪ್ರೀತಿಯಲ್ಲಿ ತುಂಬಾ ಕಂಟ್ರೋಲ್ ಅನ್ನ ಮಾಡ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನಿಮ್ಮದೇ ಆದಂತಹ ರೀತಿಯಲ್ಲಿ ಕೆಲವೊಂದು ಪ್ರೀತಿಗಳಲ್ಲಿ ಬೌಂಡ್ರೀಸ್ಗಳನ್ನ ಹಾಕ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಪ್ರೀತಿಯಲ್ಲಿ ಬೌಂಡ್ರೀಸ್ಗಳಿದೆ, ತುಂಬಾ ಕಂಟ್ರೋಲ್ ಮಾಡ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ರಿಲೇಶನ್ಶಿಪ್ಪಿನ ವಿಚಾರಗಳಲ್ಲಿ ಹಳೆಯ ರೀತಿಯೇ ಮರುಕಳಿಸುವಂತಹ ರೀತಿಯಲ್ಲಿ ಇದೆ. ಅಂದ್ರೆ ಕೆಲವೊಬ್ಬರಿಗೆ ಯೂನಿವರ್ಸಿನಲ್ಲಿ ಪ್ರೀತಿಯಲ್ಲಿ ಹಳೆಯ ಕೆಲವು ಅನುಭವಗಳು ಏನಾಗಿತ್ತೋ ಆ ಕೆಲವು ಅನುಭವಗಳು ಮತ್ತೆ ರಿಪೀಟ್ ಆಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅನ್ನೋದಾದ್ರೆ ರಿಲೇಶನ್ಶಿಪ್ಪಿನ ವಿಚಾರದಲ್ಲಿ ಒಂದು ಚಾನ್ಸ್ ಅನ್ನ ಕೊಡ್ತೀರಾ, ಆ ಚಾನ್ಸ್ ನಿಮಗೆ ಹಳೆಯ ವಿಚಾರಗಳು ಮರುಕಳಿಸೋದಕ್ಕೆ ಸಾಧ್ಯತೆಯನ್ನ ಮಾಡಿಕೊಡುತ್ತೆ. ಹೆಲ್ದಿ ಚಾಯ್ಸಸ್ಸಿನ ಬಗ್ಗೆ ಗಮನ ಕೊಡಬೇಕಾಗಿದ್ದಂತಹ ನೀವು, ಸೆಲ್ಫ್ ಲವ್, ಸೆಲ್ಫ್ ಕೇರಿನ ಕಡೆಗೆ ಗಮನ ಕೊಡಬೇಕಾಗಿದ್ದಂತಹ ನೀವು, ನಿಮ್ಮ ಸಂತೋಷದ ಕಡೆಗೆ ಗಮನ ಕೊಡಬೇಕಾದಂತಹ ನೀವು ಪ್ರೀತಿಯ ಕೆಲವೊಂದು ಮೂಮೆಂಟ್ಸ್ಗಳನ್ನ, ಹಳೆಯ ಪ್ರೀತಿಯ ಕೆಲವು ಮೂಮೆಂಟ್ಸ್ಗಳನ್ನ ಅಥವಾ ಹಳೆಯ ರೀತಿಯಲ್ಲಿ ಇದ್ದಂತಹ ಮೂಮೆಂಟ್ಸ್ಗಳನ್ನ ಯಾವಾಗ ರಿಪೀಟ್ ಅನ್ನ ಮಾಡಿದ್ರೋ ಪುನಃ ನಿಮ್ಮ ಪ್ರೀತಿಯಲ್ಲಿ ಕಂಟ್ರೋಲ್ಡ್ ಇಶ್ಯೂಸ್ ಬಂತು. ಮತ್ತೆ ಕೆಲವೊಂದು ರೀತಿಯ ಹಳೆಯ ಕೆಲವು ವಿಚಾರಗಳು ಮರುಕಳಿಸೋದಕ್ಕೆ ಸಾಧ್ಯತೆ ಆಯಿತು ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ನೀವು ಅದೇ ಪರಿಸ್ಥಿತಿಯಲ್ಲಿ ಇರುವಂತಹದ್ದು. ಮತ್ತೆ ಪ್ರೀತಿಯ ವಿಚಾರದಲ್ಲಿ ಎಗೇನ್ ನಿಮ್ಗೆ ಸ್ಯಾಡ್ನೆಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನಿಮಗೆ ದುಃಖದ ಕೆಲವು ಸಂದರ್ಭಗಳು ಅಥವಾ ಸಿಚುಯೇಷನ್ಸ್ಗಳು ನಡೀತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಈಗ ಆಲ್ರೆಡಿ ನಿಮ್ಗೆ ನಡೀತಾ ಇರತ್ತೆ. ಮತ್ತೆ ಕಹಿ ಅನುಭವಗಳು ಕೂಡ ಈ ಪ್ರೀತಿಯ ವಿಚಾರದಲ್ಲಿ ನಿಮ್ಗೆ ಆಗಿರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಥಿಂಕ್ ಅನ್ನ ಮಾಡ್ತಾ ಇದ್ದೀರಾ. ಏನಾಯ್ತು, ಏನ್ ಮಾಡ್ತಾ ಇದ್ದೀನಿ, ಯಾಕೆ ಇಷ್ಟೊಂದು ಕಂಟ್ರೋಲ್ ಇಶ್ಯೂಸು, ಯಾಕೆ ಇಷ್ಟೊಂದು ನೋವು ನನಗೆ ಆಗ್ತಾ ಇದೆಯಲ್ಲ ಅನ್ನುವಂತಹ ಅನುಭವಗಳು ಪ್ರೀತಿಯಲ್ಲಿ ಸದ್ಯದ ಮಟ್ಟಿಗೆ ನಿಮ್ಗೆ ಆಗ್ತಾ ಇರುವಂತಹ ಸಾಧ್ಯತೆಗಳು ಇದೆ. ಸೊ ರೊಮ್ಯಾನ್ಸಿನ ಕೆಲವು ವಿಚಾರಗಳಲ್ಲಿ ನೀವು ಏನು ನಂಬಿ ಮುಂದೆ ಹೋದ್ರೋ ಆ ಕೆಲವು ವಿಚಾರಗಳಲ್ಲಿ ಫ್ಲರ್ಟ್ಗಳಿರುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಪ್ರೀತಿಯಲ್ಲಿ ಏನನ್ನ ನಂಬಿ ಹೋದ್ರೋ ಅದು ನಿಮ್ಗೆ ಸಿಗ್ಲಿಲ್ಲ, ಅಲ್ಲಿ ಕಹಿ ಅನುಭವಗಳ ಒಂದು ಸಿಚುಯೇಷನ್ಸ್ಗಳು ನಡೀತಾ ಇರುವಂತಹದ್ದು ಸದ್ಯದ ಮಟ್ಟಿಗೆ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗೆಯೇ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಒಂದು ಸ್ಟೇಬಲ್ ಆದಂತಹ, ಒಂದು ಸೆಕ್ಯೂರ್ ಆದಂತಹ ಪ್ರೀತಿಯನ್ನ ಗ್ರೋತ್ ಮಾಡ್ತೀನಿ ಅಂತ ನೀವು ಏನ್ ಅನ್ಕೊಂಡ್ರೋ ಅದು ನೀವು ಅನ್ಕೊಂಡಂತಹ ರೀತಿಯಲ್ಲಿ ಮುಂದಕ್ಕೆ ಹೋಗ್ತಾ ಇಲ್ಲ. Because ಅನ್ರಿಕ್ವೈರ್ಡ್ ಲವ್ವಿನ ಕಡೆಗೆ ನೀವು ಗಮನವನ್ನ ಕೊಟ್ಕೊಂಡು ಮುಂದಕ್ಕೆ ಹೋದ್ರೆ, ಹಳೆಯ ವಿಚಾರಗಳನ್ನ ಯಾವಾಗ ರಿವೈಂಡ್ ಮಾಡೋದಕ್ಕೆ ಶುರು ಮಾಡಿದ್ರೋ ಅಂತಹ ಕೆಲವು ವಿಚಾರಗಳಿಗೆ ಸಂಬಂಧಪಟ್ಟಂತೆ ರೀಪ್ಲೇಯಿಂಗ್ ಇವೆಂಟ್ಸ್ ಗಳನ್ನ ಮಾಡಿದ್ರಿ. ಹಳೆಯದನ್ನೇ ಮತ್ತೆ ಮತ್ತೆ, ಹಳೆಯ ತಪ್ಪುಗಳನ್ನೇ ಮತ್ತೆ ಮತ್ತೆ ಮಾಡಿದ್ರೆ, ಪ್ರೀತಿಯಿಂದ ಬೇಡ ಅಂತ ಹೋದಂತಹ ನೀವು ಮತ್ತೆ ಅದೇ ಪ್ರೀತಿಗೆ ಬಂದ್ರೆ, ಅದೇ ರೀತಿಗೆ ಬಂದ್ರೆ, ಸೊ ಅದು ಬೇಡದ್ದಾಗಿತ್ತು, ಔಟ್ಡೇಟೆಡ್ ಆಗಿತ್ತು. ಆದ್ರೆ ಔಟ್ಡೇಟೆಡ್ ಆದಂತಹ ಅಥವಾ ಬೇಡದ ಪ್ರೀತಿಯ ವಿಚಾರಗಳಿಗೆ ಯಾವಾಗ ಮೂಮೆಂಟ್ಸ್ ಅನ್ನ ತಗೊಂಡ್ರೋ ಅಂತಹ ಸಂದರ್ಭಗಳಲ್ಲಿ ನಿಮಗೆ ಕಹಿ ಅನುಭವಗಳಾಗಿರುವಂತಹ ಸಾಧ್ಯತೆಗಳು ಇರತ್ತೆ. ಈ ಸದ್ಯದಲ್ಲಿ ಈ ಸಿಚುಯೇಷನ್ಸ್ಗಳಲ್ಲೇ ನೀವಿರುವಂತಹ ಸಾಧ್ಯತೆಗಳಿರತ್ತೆ.
ಪ್ರೀತಿಯ ವಿಚಾರದಲ್ಲಿ ನೀವು ಈಕ್ವಲ್ ಇಂಟ್ರೆಸ್ಟ್ ಏನೋ ಓಕೆ, ಕೆಮಿಸ್ಟ್ರಿ ಇದೆ, ಇದರಲ್ಲಿ ಒಂದು ಸಂತೋಷ ಇದೆ, ಫನ್ ಇದೆ ಅನ್ನುವಂತಹ ರೀತಿಯಲ್ಲಿ ಹೊಸ ಒಂದು ಸ್ಪಾರ್ಕ್, ಭಾವೋದ್ರೇಕಕ್ಕೆ ಒಳಗಾಗಿ ಏನು ನೀವು ಮೂಮೆಂಟ್ಸ್ ಅನ್ನ ತಗೊಂಡ್ರೋ ಆ ಮೂಮೆಂಟ್ಸ್ನಲ್ಲಿಯೇ ನಿಮಗೆ ಒಂದು ರೀತಿಯ ಹಾರ್ಟ್ ಬ್ರೋಕನ್ಗಳಾಗ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ, ಡೀಪ್ಲಿ ಹರ್ಟ್ಗಳು ಆಗ್ತಾ ಇರುವಂತಹ ಸಾಧ್ಯತೆಗಳಿರತ್ತೆ. ಪ್ರೀತಿಯ ವಿಚಾರದಲ್ಲಿ ನಿಮ್ಮ ಪರ್ಸನ್ಗಳಿಂದ ನಿಮಗೆ ಹರ್ಟ್ ಆಗ್ತಾ ಇರುವಂತಹದ್ದು, ಸ್ಯಾಡ್ ಫೀಲಿಂಗ್ಸ್ಗಳು ನಿಮಗೆ ಆಗ್ತಾ ಇರುವಂತಹದ್ದು, ಒಂದು ರೀತಿಯಲ್ಲಿ ಇದು ಎಂಥ ನೋವಪ್ಪ ಅನ್ನುವಂತಹ ರೀತಿಯ ಅನುಭವಗಳು ಆಗ್ತಾ ಇರುವಂತಹ ಸಾಧ್ಯತೆಗಳು ಇದೆ. ಸೊ ನಿಮ್ಮ ಶೋಲ್ಡರಿಗೆ ಬೇಡದ ಕೆಲವು ವಿಚಾರಗಳನ್ನ ಮತ್ತೆ ಸ್ಟ್ರೆಸ್ಗಳನ್ನ ನೀವೇ ತಂದಿಟ್ಕೊಂಡ್ರಿ ಅನ್ನುವಂತಹ ಪರಿಸ್ಥಿತಿ ಇದೆ. ಯಾವ ಪ್ರೀತಿಯಲ್ಲಿ ಕಂಟ್ರೋಲ್ ಇಶ್ಯೂಸ್ ಇತ್ತು, ಯಾವ ಪ್ರೀತಿಯಲ್ಲಿ ನನಗೆ ನೋವುಗಳಿತ್ತು, ಯಾವ ಪ್ರೀತಿಯಲ್ಲಿ ನನ್ನನ್ನು ನಂಬ್ತಾ ಇರಲಿಲ್ಲ, ನನ್ನನ್ನು ಯಾವಾಗಲೂ ಅನುಮಾನಿಸ್ತಿದ್ರು ಅನ್ನುವಂತಹ ಎಲ್ಲ ವಿಚಾರಗಳು ಗೊತ್ತಿದ್ರು ಕೂಡ ಯಾವಾಗ ಒಂದು ಚಾನ್ಸ್ ಅನ್ನ ಕೊಡ್ತಾ ಕೊಡ್ತಾ ಮುಂದಕ್ಕೆ ಹೋದ್ರೋ ಅದೇ ಪ್ರೀತಿಯಲ್ಲಿ ಎಗೇನ್ ನಿಮ್ಗೆ ಹಿಂದೆ ಏನೇನು ಆಗಿತ್ತೋ ಅದೆಲ್ಲವೂ ವಾಪಸ್ ಆಗುವಂತಹ ಸಾಧ್ಯತೆಗಳು ಇರತ್ತೆ ಯೂನಿವರ್ಸಿನಲ್ಲಿ. ಕೆಲವೊಬ್ಬರಿಗೆ ಗೊತ್ತಿದ್ದು ನೀವು ಮುಂದುವರಿಕೆಗಳನ್ನ ಮಾಡಿದ್ದಕ್ಕೆ ಕೆಲವೊಂದು ರೀತಿಯ ನೋವುಗಳಿರುವಂತಹ ಸಾಧ್ಯತೆಗಳು ಸದ್ಯದ ಪರಿಸ್ಥಿತಿಯಲ್ಲಿ ಇರತ್ತೆ. ಈಗ ಆಲ್ರೆಡಿ ನಿಮ್ಗೆ ಶುರು ಆಗಿರತ್ತೆ. ಈ ನೋವುಗಳಿರ್ಬೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿರ್ಬೋದು, ನಿಮ್ಮನ್ನು ನಾನು ನಂಬೋದಿಲ್ಲ ಅನ್ನೋದಿರ್ಬೋದು, ಅಥವಾ ಏನೇನೋ ಕೆಲವು ವಿಚಾರಗಳಿಗೆ ನಿಮಗೆ ಒಂದು ರೀತಿಯ ಮನಸ್ತಾಪಗಳು ಪ್ರೀತಿಯ ವಿಚಾರದಲ್ಲಿ ಬರ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಅದರಲ್ಲಂತೂ ಹೆಚ್ಚಾಗಿ ಕಂಟ್ರೋಲ್ಡ್ ಇಶ್ಯೂಸ್ಗಳಿಗೆ ಸಂಬಂಧಪಟ್ಟಂತೆ, ಫ್ಲರ್ಟಿನ ವಿಚಾರಗಳಿಗೆ ಸಂಬಂಧಪಟ್ಟಂತೆ, ಮತ್ತೆ ನಿಮಗೆ ಬಿಟರ್ನೆಸ್, ಕಹಿ ಅನುಭವಗಳಿಗೆ ಸಂಬಂಧಪಟ್ಟಂತೆ ಹೆಚ್ಚಾಗಿ ನಿಮಗೆ ಮರುಕಳಿಸ್ತಾ ಇರುವಂತಹದ್ದು ಪ್ರೀತಿಯ ಪರಿಸ್ಥಿತಿಯಾಗಿದೆ ಅನ್ನುವಂಥದ್ದನ್ನ ತೋರಿಸ್ತಾ ಇದ್ದಾರೆ ಕಾರ್ಡ್ಸಿನ ಮೂಲಕ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. ಓಕೆ, ಈ ತರಹದ ರೀಡಿಂಗ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ take care, bye. Go to the next pile number 2, blue colour ಇರುವಂತಹ ಫ್ಲವರಿನ ಬಗ್ಗೆ ರೀಡಿಂಗ್ ಅನ್ನ ತಗೊಳ್ಳೋಣ. ಓಕೆ, ಸೊ ಪೈಲ್ ನಂಬರ್ 2 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ನಿಮ್ಮ ಪ್ರೀತಿಯ ವಿಚಾರವಾಗಿ ಸದ್ಯದ ಪರಿಸ್ಥಿತಿ ಏನಿದೆ ಅಂದ್ರೆ ತುಂಬಾ ಅಟ್ರಾಕ್ಷನ್ಸ್ ಅಲ್ಲಿ ನೀವು ಪ್ರೀತಿಯಲ್ಲಿ ಇರುವಂತಹ ಸಾಧ್ಯತೆಗಳಿದೆ. ಇನ್ನೊಂದು, ನಿಮ್ಮನ್ನ ನೀವು ಪ್ರೀತಿಸೋದಕ್ಕಿಂತ ನಿಮ್ಮ ಪರ್ಸನ್ ಅನ್ನ ಹೆಚ್ಚಾಗಿ ನೀವು ಪ್ರೀತಿ ಮಾಡುವಂತಹ ಸಾಧ್ಯತೆಗಳಿರತ್ತೆ. ಮತ್ತೆ ಆ ಪ್ರೀತಿಯಲ್ಲಿ ನೀವು ಸ್ಟ್ರಕ್ ಆಗಿರುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಇರುತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅದು ಅಲ್ದಿರ ನಿಮ್ಮ ಪ್ರೀತಿಯ ವಿಚಾರಕ್ಕೆ ತುಂಬಾ ಕೆಮಿಸ್ಟ್ರಿ ಇರಬೇಕು, ನಮ್ಮಿಬ್ಬರ ಪ್ರೀತಿಯಲ್ಲಿ ಹೊಂದಾಣಿಕೆಗಳು ತುಂಬಾ ಆಗ್ಬೇಕು ಅನ್ನೋದಕ್ಕೋಸ್ಕರ ಮೇಲಿಂದ ಮೇಲೆ ಕೆಲವೊಬ್ಬರು ಮೀಟನ್ನ ಮಾಡ್ತಾ ಇರ್ತೀರಾ, ಕೆಲವೊಬ್ರು ಮಾತುಗಳನ್ನ ಆಡ್ತೀರಾ, ಅಂದ್ರೆ ಟಾಕಿಂಗ್ ಅನ್ನ ಜಾಸ್ತಿ ಮಾಡ್ತಾ ಇರ್ತೀರಾ. ಮತ್ತೆ ತುಂಬಾ ಒಂದು ಸ್ಟ್ರಾಂಗ್ ಬಾಂಡೇಜ್ನ ಬೆಳೆಸ್ಬೇಕು ಅನ್ನುವಂತಹ ರೀತಿಯಲ್ಲಿ ಹೆಚ್ಚು ರಿಸ್ಕ್ಗಳನ್ನ ನೀವು ತಗೋತಾ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೀವೇನೇ ಪ್ರಯತ್ನಗಳನ್ನ ಮಾಡಿದ್ರು ಕೂಡ ಪ್ರೀತಿಯ ವಿಚಾರದಲ್ಲಿ ತುಂಬಾ ಸ್ಟ್ರಕ್ ಆಗ್ಬಿಟ್ಟಿದ್ದೀನಿ, ಅವರು ನನಗೆ ಬಿಟ್ಟಿರಕ್ಕಾಗೋದಿಲ್ಲ, ಆ ಪ್ರೀತಿಯಲ್ಲಿ ಒಂದು ಸ್ಟ್ರಾಂಗ್ ಬಾಂಡೇಜ್ ಬೇಕು, ಒಂದು ಅಟ್ಯಾಚ್ಮೆಂಟ್ ಇರಬೇಕು, ಕೆಮಿಸ್ಟ್ರಿ ಚೆನ್ನಾಗಿರ್ಬೇಕು, ಏನೇ ರಿಸ್ಕ್ ಅನ್ನು ತಗೊಳ್ಳೋದಕ್ಕೆ ನಾನು ರೆಡಿ ಇದ್ದೀನಿ ಅನ್ನುವಂತಹ ಪ್ರಯತ್ನಗಳನ್ನ ನೀವು ಮಾಡಿದ್ರು ಕೂಡ ಅದಕ್ಕೊಂದು ಟೈಮ್ ಅನ್ನೋದು ನೀವು ಕೊಡ್ಲೇಬೇಕಾಗತ್ತೆ. ಯಾಕೆ ಅಂದ್ರೆ ನೀವು ಟೈಮನ್ನೇ ಕೊಡದೆ ಮೇಲಿಂದ ಮೇಲೆ ಮೀಟ್ ಮಾಡೋದು, ಮೇಲಿಂದ ಮೇಲೆ ಟಾಕಿಂಗ್ಗಳನ್ನು ಮಾಡ್ತಾ ಇರುವಂತಹದ್ದು ಅಥವಾ ಮಾತುಗಳನ್ನ ಆಡ್ತಾ ಇರುವಂತಹದ್ದು, ಯಾವುದೇ ಡಿಸಿಷನ್ಸ್ ಅನ್ನ ಮಾಡೋದಕ್ಕೆ ಸ್ವಲ್ಪ ಟೈಮನ್ನು ಕೊಡದೆ ನೀವು ಹೆಚ್ಚು ಮೇಲಿಂದ ಮೇಲೆ ಪ್ರೆಷರ್ಸ್ ಅನ್ನ ಹಾಕ್ತಾ ಇರುವಂತಹ ಸಾಧ್ಯತೆಗಳು ಇರತ್ತೆ. ಸೊ ಅದಕ್ಕೋಸ್ಕರವಾಗಿ ನಿಮ್ಗೆ ಏಂಜಲ್ಸ್ಗಳು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ವರ್ತ್ ವೇಟಿಂಗ್ ಫಾರ್. ಯಾವುದೇ ವಿಚಾರಗಳಿಗೂ ಕೂಡ ಒಂದು ಸಮಯಾವಕಾಶ ಅನ್ನೋದು ಬೇಕು. ಆವಾಗ ಮಾತ್ರವೇ ಪ್ರೀತಿಯಲ್ಲಿ ಏನಿದೆ ಹೇಗಿದೆ ಅನ್ನೋದು ನಿಮ್ಗೆ ಅರ್ಥ ಆಗುವಂತಹದ್ದು. ಪ್ರೀತಿಗೆ ಯಾವುದೇ ಸಮಯಾವಕಾಶವನ್ನ ಕೊಡದೆ ನೀವು ಮುಂದೆ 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 ಹೋಗ್ತಾ ಇರುವಂತಹದ್ದು, ಸ್ಟ್ರಾಂಗ್ ಬಾಂಡೇಜ್ ಅನ್ನ ಬೆಳೆಸ್ಕೋತೀನಿ ಅನ್ನುವಂತಹ ರೀತಿಯಲ್ಲಿ ತುಂಬಾ ಅಟ್ಯಾಚ್ಮೆಂಟ್ಗಳನ್ನ ಮಾಡುವಂತಹದ್ದು, ಅಲ್ಲಿಯೇ ಆ ಪ್ರೀತಿಯಲ್ಲಿಯೇ ಸ್ಟ್ರಕ್ ಆಗುವಂತಹದ್ದು, ಬೇರೆ ಯಾವುದೇ ಕೆಲಸಗಳ ಕಡೆಗೆ ಗಮನವನ್ನ ಕೊಡದೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಅದರ ಮೂಮೆಂಟ್ಸಿನ ಕಡೆಗೆ ಗಮನವನ್ನ ಕೊಡ್ತಾ ಇರೋದ್ರಿಂದ ಇಲ್ಲಿ ಫ್ಯಾಮಿಲಿ ಇಶ್ಯೂಸ್ಗಳು ಆಗ್ತಾ ಇದೆ, ಮತ್ತೆ ಕೆಲವೊಂದು ರೀತಿಯ ವೇರಿಯೇಷನ್ಸ್ಗಳು ಆಗ್ತಾ ಇದೆ ಅನ್ನೋದನ್ನ ನೀವು ಗಮನವೇ ಕೊಡ್ತಾ ಇಲ್ಲ. ಏನಾಗ್ತಾ ಇದೆ ಅನ್ನೋದಾದ್ರೆ, ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಫ್ಯಾಮಿಲಿಗಳಲ್ಲಿ ಕೆಲವೊಬ್ಬರಿಗೆ ಫ್ಯಾಮಿಲಿ ಇಶ್ಯೂಸ್ಗಳಾಗ್ತಾ ಇದೆ. ಓಕೆ, ಮತ್ತೆ ಕೆಲವೊಬ್ಬರಿಗೆ ಏನಾಗ್ತಾ ಇದೆ ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ಮಾಸ್ಕ್ ಇದೆ ಅನ್ನೋದನ್ನೇ ಗಮನಿಸ್ತಾ ಇಲ್ಲ. ಮಾಸ್ಕ್, ಪ್ರೀತಿಯೇ ಬೇರೆ, ಪ್ರೀತಿಯ ಮುಖವಾಡವೇ ಬೇರೆ ಅನ್ನುವಂತಹ ಒಂದು ಡಿಫ್ರೆನ್ಸ್ ಏನಿದೆಯೋ ಆ ಎರಡೂ ವರ್ಡ್ಗಳ ಮಧ್ಯದಲ್ಲಿ ಪ್ರೀತಿಯೇ ಬೇರೆ, ಪ್ರೀತಿಯ ಮಾಸ್ಕೇ ಬೇರೆ ಅನ್ನುವಂತಹ ಏನ್ ಡಿಫ್ರೆನ್ಸ್ ಇದೆಯೋ ಆ ಡಿಫ್ರೆನ್ಸಿನ ಅರಿವೇ ಇಲ್ಲದ ಹಾಗೆ ನೀವು ಮುಂದಕ್ಕೆ ಹೋಗ್ತಾ ಇದ್ರ, ಪ್ರೀತಿ ಬೇಕಷ್ಟೇ ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇದ್ದೀರಾ. ಯಾಕೆ ಅನ್ನೋದಾದ್ರೆ ನಿಮ್ಮಲ್ಲಿ ಒಂದು ಅನ್ಕಂಡೀಷನಲ್ ಆದಂತಹ ಪ್ರೀತಿ ಇರೋದ್ರಿಂದ ನೀವು ನಿಮಗೆ ಹೆಚ್ಚು ಗಮನವನ್ನ ಕೊಟ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ, ನೀವು ನಿಮ್ಮನ್ನ ಪ್ರೀತಿಸೋದಕ್ಕಿಂತ ಹೆಚ್ಚಾಗಿ ನಿಮ್ಮ ಪರ್ಸನ್ಗಳನ್ನ ಹೆಚ್ಚಾಗಿ ಪ್ರೀತಿಸ್ತಾ ಇರ್ತೀರಾ, ಅಟ್ರಾಕ್ಷನ್ಸ್ ಅಲ್ಲಿ ಇರ್ತೀರಾ, ಸ್ಟ್ರಕ್ಗಳಲ್ಲಿ ಇರ್ತೀರಾ. ಅಂತಹ ಸಂದರ್ಭಗಳಲ್ಲಿ ನಿಮಗೆ ನೋವುಗಳಾಗುವಂತಹ ಸಾಧ್ಯತೆಗಳು ಇರತ್ತೆ. ಈ ಸದ್ಯದ ಪರಿಸ್ಥಿತಿಯಲ್ಲಿಯೂ ನೀವು ಏನೇ ಪ್ರಯತ್ನವನ್ನ ಮಾಡಿದ್ರು ಯಾಕಪ್ಪ ಯಾವುದೂ ಸರಿ ಹೋಗ್ತಾ ಇಲ್ವಲ್ಲ, ಈ ಕಡೆ ಬಂದ್ರೆ ಫ್ಯಾಮಿಲಿ ಇಶ್ಯೂಸ್ ಆಗುತ್ತೆ, ಆ ಕಡೆ ಹೋದ್ರೆ ಏನು ಸರಿಯಾಗಿ ಪ್ರೀತಿಯ ವಿಚಾರದಲ್ಲಿ ಯಾವ ನಿರ್ಧಾರವನ್ನ ಮಾಡ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ವಲ್ಲ ಅನ್ನುವಂತಹ ತುಂಬಾ ಗೊಂದಲಗಳಲ್ಲಿ ನೀವಿರುವಂತಹ ಸಾಧ್ಯತೆಗಳು ಇರತ್ತೆ.
ಸೊ ಯಾಕೆ ಈ ರೀತಿ ಇರತ್ತೆ ಅನ್ನೋದಾದ್ರೆ it's A karmic ಜರ್ನಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಗೊಂದಲಗಳಲ್ಲಿ ಇರೋದು, ತುಂಬಾ ನೋವನ್ನ ಪಡೋದು, ಯಾರೂ ನನ್ನ ಅರ್ಥ ಮಾಡ್ಕೋತಾ ಇಲ್ವಲ್ಲ, ಫ್ಯಾಮಿಲಿಯೂ ಅರ್ಥ ಮಾಡ್ಕೋತಾ ಇಲ್ಲ, ನಾನು ಪ್ರೀತಿಸಿರುವಂತಹ ವ್ಯಕ್ತಿಯೂ ಅರ್ಥ ಮಾಡ್ಕೋತಾ ಇಲ್ವಲ್ಲ, ಏನ್ ಮಾಡೋದು ಅನ್ನುವಂತಹ ಗೊಂದಲದಲ್ಲಿ ಇರುವಂತಹದ್ದು. ಏನೇ ಪ್ರಯತ್ನಗಳನ್ನ ಮಾಡಿದ್ರು ಪ್ರೀತಿಯ ವಿಚಾರದಲ್ಲಿ ಯಾಕೋ ಒಂದು ರೀತಿಯ ಮುಂದುವರಿಕೆಗಳು ಆಗದೇ ಇರುವಂತಹದ್ದು. ಇಲ್ಲಿ ನಿಮ್ಮನೆಯಲ್ಲಿ ಒಪ್ಕೊಂಡ್ರೆ ಅಲ್ಲಿ ಒಪ್ಕೊಳ್ಳಲ್ಲ, ಅಲ್ಲಿ ಒಪ್ಕೊಂಡ್ರೆ ಇಲ್ಲಿ ಒಪ್ಕೊಳ್ಳಲ್ಲ ಅನ್ನುವಂತಹ ಪರಿಸ್ಥಿತಿಗಳಲ್ಲಿ ಇರುವಂತಹದ್ದು. ಮತ್ತೆ ಮೇಲಿಂದ ಮೇಲೆ ನನಗಂತೂ ಬಿಟ್ಟಿರೋಕ್ಕಾಗೋದೇ ಇಲ್ಲ ಅನ್ನುವಂತಹ ಫೀಲಿಂಗ್ಸ್ಗಳಲ್ಲಿ ನೀವಿರುವಂತಹ ಸಾಧ್ಯತೆಗಳಿರುತ್ತೆ. ಇದೆಲ್ಲವೂ ಯಾಕೆ ಆಗ್ತಾ ಇರುತ್ತೆ ಅಂದ್ರೆ ಈ ಒಂದು ರಿಲೇಶನ್ಶಿಪ್ನಲ್ಲಿ ಕಾರ್ಮಿಕ್ ಜರ್ನಿ ಅನ್ನೋದು ನಡೀತಾ ಇರುವಾಗ ಈ ಗೊಂದಲಗಳು ಸಾಮಾನ್ಯವಾಗಿ ಆಗೇ ಆಗತ್ತೆ. ಅಂತಹ ಪರಿಸ್ಥಿತಿಯಲ್ಲಿಯೇ ನೀವಿರುವಂತಹದ್ದು ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಈ ಎಲ್ಲ ವಿಚಾರಗಳ ಅರಿವಾಗ್ಬೇಕಂದ್ರೆ ಅದಕ್ಕೆ ತನ್ನದೇ ಆದಂತಹ ಒಂದು ಟೈಮ್ ನಿನಗೆ ಬೇಕು ಅನ್ನೋದನ್ನ ಹೇಳ್ತಾ ಇದ್ರೆ. ಯಾಕೆ ಅನ್ನೋದಾದ್ರೆ ಏಂಜಲ್ ಕಾರ್ಡ್ಸಿನ ಮೂಲಕ, ರೊಮ್ಯಾನ್ಸ್ ಏಂಜಲ್ ಕಾರ್ಡ್ಸಿನ ಮೂಲಕ ನೋಡಿದಾಗ ಅಥವಾ ಕಾರ್ಡ್ಸ್ಗಳನ್ನ ಶಫಲ್ ಮಾಡಿ ನೋಡಿದಾಗ ನಿನಗೆ ಸ್ವಲ್ಪ ಟೈಮ್ಗಳು ಬೇಕಲ್ವಾ ಅಂತಾನೆ ಅವ್ರು ಹೇಳ್ತಾ ಇರೋದು. ಯಾಕೆ ಅನ್ನೋದಾದ್ರೆ ಪ್ರೀತಿಯಲ್ಲಿ ಸ್ಟ್ರಕ್ ಆಗ್ತೀಯಾ, ಅದೇ ಬೇಕು ಅಂತ ಹಠ ಮಾಡ್ತಾ ಇದೆಯಾ, ಆ ಪ್ರೀತಿಯಲ್ಲಿ ಮುಂದುವರಿಕೆಗಳಾಗ್ತಾ ಇಲ್ಲ. ಇದು ಒಂದು ಕಾರ್ಮಿಕ್ ಜರ್ನಿ ಅಂತ ಅರ್ಥ ಮಾಡ್ಕೊಳಕ್ಕಾದ್ರೂ ನಿನಗೆ ಸ್ವಲ್ಪ ಟೈಮ್ ಬೇಕಲ್ವಾ, ಅಥವಾ ಈ ಪ್ರೀತಿಯಲ್ಲಿ ಏನಿದೆ ಮಾಸ್ಕ್ ಅಂತ ತಿಳ್ಕೊಳಕ್ಕಾದ್ರೂ ನಿನಗೆ ಟೈಮ್ ಬೇಕಲ್ವಾ. ಅದು ಯಾವುದರ ಕಡೆಗೂ ಗಮನವನ್ನ ಕೊಡದೆ ಸುಮ್ಮನೆ ಅಳ್ತಾ ಇರೋದು, ಯೋಚನೆ ಮಾಡ್ತಾ ಇರೋದು, ಮೇಲಿಂದ ಮೇಲೆ ಸಿಟ್ಟು ಮಾಡ್ಕೊಳ್ಳೋದು, ಒಂಟಿಯಾಗಿರೋದು, ನೋವನ್ನ ಪಡೋದು, ಅವರಿಲ್ಲದೆ ನಾನು ಇರಲ್ಲ ಅನ್ನುವಂತಹದ್ದು, ಇದೆಲ್ಲ ಆಲೋಚನೆಗಳನ್ನ ನೀವು ಸದ್ಯಕ್ಕೆ ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಮಾಡ್ತಾ ಇರುವಂಥದ್ದು. ಇದೇ ಪರಿಸ್ಥಿತಿಯಲ್ಲಿ ನೀವಿರುವ ಸಾಧ್ಯತೆಗಳಿರುತ್ತೆ ಅನ್ನುವಂಥದ್ದನ್ನು, ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಒಂದು ಫೈನಲ್ ಕಾರ್ಡ್ ಅನ್ನ ಕೊಡೋದಾದ್ರೆ ಫೈಲ್ ನಂಬರ್ 2 ಅವರಿಗೆ ಏನ್ ಕಾರ್ಡ್ ಅನ್ನ ಕೊಡೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ? ಪ್ಯಾನಿಕ್ ಆಗಿದ್ದೀರಾ. ನಿಮ್ಮದೇ ಆದಂತಹ ಲೈಫು ಹೊಸ ಫೇಸಿನ ಕಡೆಗೆ ನೀವು ಗಮನವನ್ನ ಕೊಡಬೇಕಿತ್ತು. ನಿಮ್ಮ ಲೈಫಿನಲ್ಲಿ ರಿನ್ಯೂವಲ್ ಅನ್ನ, ಲೈಫ್ ರಿನ್ಯೂವಲ್ ಅನ್ನ ಮಾಡ್ಕೋಬೇಕಿತ್ತು. ಓಕೆ, ಸೊ ನಿಮ್ಮನ್ನ ನೀವು ಗ್ರೋತ್ ಮಾಡೋ ಕಡೆಗೆ ಹೆಚ್ಚು ಗಮನವನ್ನ ಕೊಡಬೇಕಾಗಿತ್ತು. ಆದ್ರೆ ಖುಷಿಯಾಗೂ ಇಲ್ಲ, ಸಂತೋಷವಾಗಿಯೂ ಇಲ್ಲ. ಒಂದು ಪ್ಯಾನಿಕ್ ಅನ್ನುವಂತಹ ರೀತಿಯಲ್ಲಿ ನಿಮ್ಮ ನಡವಳಿಕೆಗಳನ್ನ ಮಾಡಿದ್ದೀರಾ. ಪ್ರೀತಿಯ ವಿಚಾರದಲ್ಲಿ ಒಂದು ರೀತಿಯ ಗೊಂದಲಗಳು, ಅಸಮಾಧಾನಗಳು, ನೋವುಗಳಲ್ಲಿ ಇರುವಂತಹದ್ದು ಮತ್ತು ಹೆಚ್ಚಾಗಿ ಆಲೋಚನೆಗಳನ್ನ ಮಾಡ್ತಾ ಇರುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.